Hello hello.
ಯಾವ ಬೆಳಗಾವಿ ಜಿಲ್ಲೆಯ
ಹಾ ಹಾ
ಅಥಣಿ ತಾಲೂಕಿನ ತೆಲಸಂಗ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಮಾನಭಾವಿರೇ, ತಮ್ಮೆಲ್ಲ ಹೃದಯಾತ್ಮದಲ್ಲಿ ಅರ್ಪಿಸಿಕೊಂಡಂತ ಚೈತನ್ಯ ಪರಶಕ್ತಿಗೆ ಕೂಡ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೌದು ಹೌದು, ಹೇಳಿ
ಮಾಸಿದಣ ಮಹಾತ್ಮರ
ಹ್ಯಾಂಗ ಹೇಳ್ತಾರಿಪ್ಪ ಮಹಾತ್ಮರು?
12ನೇ ಶತಮಾನದಲ್ಲಿ ವೈರಾಗ್ಯ ನಿಧಿನಾದ ಅಕ್ಕ ಮಹಾದೇವಿ ಅವರು ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರ ಮಾತ?
ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡ.
ಹೌದು ಹೌದು,
ನೋಡ್ರಿ ಹೆಂಗ ಹೇಳ್ತಾರ,
ಜ್ಞಾನದ ಬಲದಿಂದ ಅಜ್ಞಾನದ ಕೇಳ ನೋಡ.
ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡ, ಜ್ಯೋತಿಯ ಬಲದಿಂದ ತಮಗಳ ಕೇಡ ನೋಡ, ಎಲ್ಲ ಜ್ಞಾನದ ಪರಮಾತ್ಮನ ಚಿತ್ರೂಪ ನೋಡ ಚನ್ನಮಲ್ಲಿಕಾರ್ಜುನಯ್ಯ.
ಹೌದು ಹೌದು ಹೌದಾ? ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ಅಕ್ಕ ಮಹಾದೇವರು ಹೇಳತ್ತಾರ,
ಏನತ್ತ?
ಜ್ಞಾನದ ಬಲ ಎಲ್ಲದ ಅಲ್ಲಿ ಅಜ್ಞಾನ ನಾಸದ.
ಹೌದು ಹೌದು, ಜ್ಞಾನದ ಬಲ ಎಲ್ಲದ?
ಏನೋ ಅಲ್ಲಿ ಅಜ್ಞಾನ ನಾಸದ.
ಹೌದು.
ಸತ್ಯದ ಬಲ ಎಲ್ಲದ ಅಲ್ಲಿ ಸುಳ್ಳಿನ ನಾಸದ.
ಹೌದು ಹೌದು ಹೌದು.
ಹೌದಲ್ಲ? ಜ್ಯೋತಿಯ ಬಲ ಎಲ್ಲದ ಅಲ್ಲಿ ಕತ್ತಲಿ ನಾಸದ.
ಹೌದು ಹೌದು.
ಅದರಂತೆ ಪರಮಾತ್ಮಗ ನನ್ನಲ್ಲಿರುವ ಜ್ಞಾನ ದೃಷ್ಟಿಯಿಂದ ಪರಮಾತ್ಮನ ರೂಪ ಕಂಡೇನಂತ ಹೇಳ್ತಾಳ ಅಕ್ಕ ಮಹಾದೇವಿಯವರು.
ಹೌದು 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 ಹೌದು.
ಹೌದಲ್ಲ? ಈ ಅರಟಾಳದವರಿಗೆ ನೋಡಿ ನನಗೊಂದು ಮಾತು ತರ್ಕಿಗೆ ಬರ್ತದ.
ಏನು ಬರ್ತದ್ರಿಪ್ಪ ಮಾತ ತರ್ಕಿಗೆ?
ಮುತ್ತಪ್ಪಣ್ಣಾಗ ಹೇಳುದದ,
ಏನ್ ಹೇಳುದ್ರಿಪ್ಪ?
ಅಪಾಸಿ ಮಾಡದ ನೋಡಿದ್ರಿ ನೀವು?
ಹೌದು ಹೌದು
ಇದು ರಾಜಕಾರಣಿಗಳ ಇದು ಒಂದು ಇಲ್ಲಿ ಯಾವದ ವಿಧಾನಸಭೆ ಇಲ್ಲಿದು ಬರೇ ಮಾತ, ಬರೇ ಚಿಲ್ಲರ್ ಮಾತು ಹೇಳಿದ್ರ ಅವರು.
ಹೌದು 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 ಹೌದು
ಭಕ್ತಿಯಿಂದ ಮುಕ್ತಿಗೆ ಹೋದವ್ರದ್ದು ಹೇಳಿದ್ರ ಅವರು.
ಹೌದು
ದಾಸ್ಯ ಭಕ್ತಿ, ಕೀರ್ತನ ಭಕ್ತಿ, ಪಾದ ಸೇವನ ಭಕ್ತಿ, ಆತ್ಮ ನಿವೇದನ ಭಕ್ತಿ ಒಬ್ಬೊಬ್ರು ಮಾಡುದು ಹೇಳಿದ್ರು.
ಹೌದು ಹೌದು.
ಕಲಿಮೇಶ್ ಮಾಸ್ತರ ನಿನಗೇ ನಾ ಒಂದು ಮಾತು ಕೇಳ್ತ,
ಏನ್ರಿಪ್ಪ ಅದು ಕೇಳುದು?
ಮುಕ್ತಿದೊಳಗ 4 ಪ್ರಕಾರಗಳದಾವ.
ಮುಕ್ತಿದೊಳಗ
4 ಪ್ರಕಾರಗಳದಾವ.
ಹೌದು.
ಸಾಯುಜ್ಯ ಮುಕ್ತಿ, ಸಾರೂಪ್ಯ ಮುಕ್ತಿ, ಹಿಂಗ 4 ಪ್ರಕಾರಗಳದಾವ.
ಹೌದು.
ಒಬ್ಬೊಬ್ರು ಒಂದೊಂದು ಭಕ್ತಿ ಮಾಡಿ ಮುಕ್ತರಾಗ್ಯಾರ ಅಂತ ಹೇಳಿದಿ. ಒಬ್ಬೊಬ್ರು ಭಕ್ತಿ ಮಾಡಿ ಮುಕ್ತರಾಗ್ಯಾರ ಅಂದ್ರೆ ಯಾವಾಗ ಮುಕ್ತರಾದ್ರ ಅನ್ನೋದು ಮುಂದಿನ ಸಂಧಿಗೆ ಹೇಳೋದು, ಮಂಗಳಾರತಿ ಮಾಡೋದು.
ಹೌದು ಹೌದು ಹೌದು.
ನಾಲ್ಕು ಮುಕ್ತಿದಾಗ ಯಾವ ಯಾವ ಭಕ್ತಿ ಮಾಡಿ ಮುಕ್ತ ಆದ ಅದು ಮುಕ್ತಿದ ಪ್ರಕಾರಗಳು ಬೇಕು.
ಹೌದು.
ಸುಮ್ಮ ಮ್ಯಾಗ ಮ್ಯಾಗ ಮಾತಾಡೋದು. ಈ ಮಾಸ್ತರ್ ಕಣ್ಣು ನನಗೊಂದು ಮಾತರ್ಕಿ ಬರ್ತದ್ರಿ.
ಹ್ಯಾಂಗ್ರಿ ಅದು?
ನೋಡ್ರಿ, ಸಾಲಿಗೆ ಮಾಸ್ತರ ಹುಡುಗರಿಗೆ ಕಲ್ಸಲ್ಕ ದಿನಂಪ್ರತಿ ಹೋಗುತ್ತಿದ್ದ.
ಹೌದು ಹೌದು.
ಪ್ಯಾಂಟ್ ಹಳಿದಾಗ್ಯದಂತೇಳಿ ಒಂದು ಹೊಸ ಪ್ಯಾಂಟ್ ತಂದ.
ಹೌದು.
ರೆಡಿಮೇಡೆ.
ಹೌದು.
ಪ್ಯಾಂಟ್ ತಂದ. ಪ್ಯಾಂಟ್ ಒಂದು ನಾಬಟ್ಟು ಉದ್ದಾಗಿತ್ತು.
ಹೌದು ಹೌದು.
ಮನ್ಯಾಗ ಹೆಂಡತಿ ಅರಿವಿ ಹೊಲ್ಯಾಕಿದ್ದಳು.
ಹೌದು.
ಹೆಂಡತಿಗೆ ಹೇಳ್ತಾನ, ಶನಿವಾರ ಸಾಲಿ ಗಡಬಡ್ಲಿ ಹೋಗವಿದ್ದ.
ನಾಳಿಗೆ.
ಹೆಂಡತಿಗೆ ಹೇಳ್ತಾನ ಸಾಲಿ ಹೋಗುವಾಗ, ನೋಡು ಪ್ಯಾಂಟ್ ಒಂದು ನಾ ಬಟ್ಟ ಉದ್ದಾಗ್ಯದ, ಒಂದು ಎರಡು ಬಟ್ಟ ಕತ್ತರಿಸಿ ಎರಡು ಬಟ್ಟ ಮಡಿಚಿ ಹೊಲಿ ಅಂತ ಹೇಳ್ದ.
ಹೌದು. ಹೌದು. ಹೌದು ಹೌದು.
ಹೆಂಡತಿ ತಲೆ ಹಾಕೋಲಿಲ್ಲ ಮಾತ.
ಹೌದು.
ಮಗಳು ಮನ್ಯಾಗ ಹೊಲ್ಯಾಕ ಕೇಳತ್ತೆ, ಮಗಳಿಗೂ ಹೇಳ್ದ, ಏ ತಂಗಿ,
ತಂಗಿ,
ಪ್ಯಾಂಟ್ ಅವನ್ನ ಬಟ್ಟ ಉದ್ದಾಗ್ಯದ, ಒಂದು ಎರಡು ಬಟ್ಟ ಕತ್ತರಿಸು, ಎರಡು ಬಟ್ಟ ಮಲಿಚಿ ಹೊಲಿ ಅಂದ.
ಹೌದು. ಹೌದು ಹೌದು.
ಈ ಹುಡುಗಿನೂ ಗಪ್ಪೆ.
ಮಗಳನ್ನು ಗಪ್ಪೆ ಕೂತಳು.
ಸಸಿ ಮನೆಗೆ ಬಂದಿಳು, ಸಸಿನೂ ಅರಿವಿ ಹೊಲ್ಯಾಕಿನೇ ಇದ್ದಳು.
ಹೌದು ಹೌದು.
ಸಸಿಗೆ ಅದೇ ಹೇಳ್ದ, ತಂಗಿ ಪ್ಯಾಂಟ್ ನಾ ಬಟ್ಟ ಉದ್ದಾಗ್ಯದ, ಒಂದ್ ಎರಡು ಬಟ್ಟ ಕತ್ತರಿಸಿ ಎರಡು ಬಟ್ಟ ಮಡಿಚಿ ಹೊಲ್ದಿಡು, ಸಾಲಿ ಹೋಗುದಂದ.
ಹೌದು ಹೌದು.
ಅದೇ ಪ್ಯಾಂಟ್ ಹಳಿದ್ ಹಾಕೊಂಡೆ ಹೋದ.
ಹೌದು.
ಹ್ಯಾಂಡ್ತಿ ವಿಚಾರ ಮಾಡಿದಳು, ಗಂಡ ಹೇಳ್ಯಾನಂತೇಳಿ ಎರಡು ಬಟ್ಟ ಕತ್ತರಿಸಿ ಎರಡು ಬಟ್ಟ ಮಡಿಚಿ ಹೊಲ್ದಿಟ್ಟಳೆ.
ಹೌದು. ಹೌದು ಹೌದು.
ಯಾರು? ಹ್ಯಾಂಡ್ತಿ.
ಹೆಂಡ್ತಿ.
ಅಪ್ಪ ಹೇಳ್ಯಾನಂತೇಳಿ ಮಗಳು ಎರಡು ಬಟ್ಟ ಕತ್ತರಿಸಿ ಎರಡು ಬಟ್ಟ ಮಡಿಚಿ ಹೊಲ್ದೇ ಇಟ್ಟಳು.
ಹೌದು.
ಮಾವ ಹೇಳ್ಯಾನಂತೇಳಿ ಸಸಿನೂ ಎರಡು ಬಟ್ಟ ಕತ್ತರಿಸಿ ಮಡಿಚಿ ಎರಡು ಬಟ್ಟ ಮಡಿಚಿ ಹೊಲ್ದು ಮನ್ಯಾಗೆ ಇಟ್ಟಳು.
ಹೌದು.
ಮಾಸ್ತರ್ ಬಂದ್ರಿ ಸಾಲಿದು ಮರುದಿನ ಶನಿವಾರ ಸಾಲಿ ಗಡಬಡಿದಾಗ ಉಟ್ಕೊಂಡು ಹೋಗ್ಬೇಕಂತೇಳಿ ಉಟ್ಕೊಂಡು ನೋಡ್ತಾನ, ಅದು ಫುಲ್ ಪ್ಯಾಂಟ್ನು ಆಲಿಲ್ಲ, ಹಾಫ್ ಪ್ಯಾಂಟ್ನು ಆಲಿಲ್ಲ.
ಹೌದು ಹೌದು ಹೌದು.
ಹಿಂಗೈತ್ರಿ ಇವ್ರದ್ದು ಅರಟಾಳದವ್ರದು.
ಹೌದು.
ಸುದ್ದ ದಂಡಿಗೂ ಹೇಳಿಲ್ಲ, ಸುದ್ದ ಅರ್ಧನೂ ಹೇಳಿಲ್ಲ.
ಹೌದು.
ಮುತ್ತಪ್ಪನಿಗೆ ಹೇಳುದದ, ಮಾಸಿದಣ ರಾಗ ಮಾಡುವುದಕ್ಕಾಗಿ ಏನಂದ್ರ ಅವರು
ಏನ್ ಹೇಳುದ್ರಿಪ್ಪ? ಹ್ಯಾಂಗ್ ಮಾಡಿದ್ರಿಪ್ಪ?
ಮಾಸಿದಣ ಅಂತ ಹೇಳಿರು, ಒಂದು ಅಪಾಸ್ಯ ಮಾಡಿದ್ರು.
ಹೌದೌದು.
ಹೌದಲ್ಲ?
ಹೌದು.
ಅಪಾಸ್ಯ ಮಾಡಿ ಹೇಳ್ತಾರ ಅವರು, ಹಿಂಗ ರಾಗ ನಡೆಯಲ್ಲ, ಇದು ಕರ್ನಾಟಕದ ಅಂದ್ರ ಅವರು.
ಹೌದು.
ನಿಮಗೊಂದು ಮಾತು ಕೇಳುತ್ತ,
ಏನ್ರಿಪ್ಪ ಅದು?
ಈಗ ಕರ್ನಾಟಕ ಆಗಲಿ ಮಹಾರಾಷ್ಟ್ರದಾಗ ರಾಗ ಮಾಡೋರು ಎಲ್ಲ ಹಿಂಗೆ ಮಾಡ್ತಾರೇನು, ನಿನ್ನಂಗೆ ಮಾತಾಡ್ತಾರೇನು?
ಹೌದು ಹೌದು.
ಹೌದಲ್ಲ?
ಹೌದು.
ನಿಮ್ಮದ ಜ್ಞಾನದ ಮಾತು ಒಂದರಿ ಹೇಳ್ಬೇಕಲ್ಲ ನೀವು. ಏನು ಹೇಳದ್ರಿ? ಬರೇ ಟಿಂಗಲೆ.
ಹೌದು.
ನಿಮಗ ಅದಕ್ಕೆ ಹೇಳ್ತಾರ ತುಕಾರಾಮ ಮಹಾರಾಜರು, ಸಾಂಗೂನ ಸಾಂಗೂನ ಥಕ್ಲೋ ಜಗ ಪಾಟೀಲಾಗಲು ಅಂತ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಹೇಳಿ ಹೇಳಿ ನಾನೇ ಸೋತಿದ, ಅವ್ರ ಬೆನ್ ಹತ್ತಿದಂದ ತುಕಾರಾಮ ಮಹಾರಾಜರು.
ಹೌದು ಹೌದು ಹೌದು. ಹೌದು.
ಉಣ್ಣಿ ಕೆತ್ತಲೋದೋಳು ಎದ್ದು ಉಣ್ಣದು ನೊರೆ ಹಾಲು ಅಂತ ಹೇಳ್ತಾರ ಮಹಾತ್ಮರು.
ಹೌದು ಹೌದು.
ಯಾಕ ಮುತ್ತಪ್ಪಣ್ಣ,
ಯಾಕ್ರಿಪ್ಪ?
ಆಕಳ ಕೆಂಚಲಿಗೆ ಒಂದು ಉಣ್ಣೆ ಹತ್ಯಾದ ಖರೆ, ಆಕಳದ ಏನ ಅಮೃತದ ಆಕಳಲ್ಲಿ ಆ ಹಾಲಿನ ಸುಖ ಉಣ್ಣಿಗೆ ಗೊತ್ತಿಲ್ಲ, ಬರೇ ರಗತೆ ಜಗ್ಗ್ಯದ.
ಹೌದು ಹೌದು, ಹಾಲ. ಹೌದು ಹೌದು.
ಅದರಂತೆ ನೀವು 30 ವರ್ಷ ಸತ್ಯ ಸಂಘ ಮಾಡಿದ್ರು ಏನು ಫಲ ಇಲ್ಲಪ್ಪ. ನೀವು ಕೆಂಚಲದೊಳಗೆ ಇದ್ದು ಬರೇ ರಗತ ಹೀರ್ದಂಗಿದ್ರಿ, ನಿಮಗ ಅನುಭವದ ಹಾಲೇ ಸಿಕ್ಕಿಲ್ಲ, ನಿಮಗ ಸಿಗುದು ಇಲ್ಲ.
ಹಾಲು ಸಿಗಬೇಕಾದ್ರೆ ಕರಾಗಿ ಹುಟ್ಟಬೇಕಾಗ್ತದ. ಕರ ಹೋರಿ ಕರ ಆಳಾಗ ಹಾಲು ಬಿಡ್ತಾರ.
ಈ ಮಾಸ್ತರ ಎಚ್ಚರ್ಲಿ ಮಾತಾಡು. ಈ ಟೇಜ್ದಾಗ ಹಿಂಗೆ ಹಾಡಿಕೆ ಮಾಡಿ ಏ ಸಾರಿ ಬಂದ್ರೆ ಇದೇ ಮಾತಾಡ್ರೈತಿ ಇವ್ರು.
ಹೌದು
ಇದಕ್ಕೆ ಬಿಟ್ಟು ಮತ್ತೊಂದು ಮೂರಾದಿ ಮಣ್ಣೆ ಹೇಳಿಲ್ಲ ಅವ್ರು ನಿಮಗೆ.
ಹೌದು
ಮಾತ ದೈವದವರು ತಲೆ ತೂಗಿರ್ಬೇಕು.
ಹೌದು.
ನಿಜಗುಣಿ ಶಿವಯೋಗಿಗಳ ಕೈವಲ್ಯದೊಳಗೆ ಹೇಳ್ತಾರ,
ಹ್ಯಾಂಗ ಹೇಳ್ತಾರ?
ಈ ಮನುಷ್ಯ ಕುಲದ ಜನನ ಲಾಭ ಆಹುದು.
ಹೌದು ಹೌದು ಹೌದು.
ನೋಡ್ರಿ, ಕೈವಲ್ಯದಾಗ ನಿಜಗುಣಿ ಅವ್ರು ಹೇಳ್ಯಾರ, ಪ್ರಶ್ನೆ ಮಾಡ್ತಾರ, ನಮ್ಮ ನಿಮಗೆ ಎಲ್ಲರಿಗೆ ಮಾಡ್ಯಾರ ಅವರು.
ಹ್ಯಾಂಗ ಹೇಳ್ತಾರ? ಹೌದು
ಈ ಮನುಷ್ಯ ಕುಲದ ಜನನ ಲಾಭ ಆಹುದು ಅರ್ಥ ಹೇಳ್ಬೇಕಾಗ್ಯದ ನಿಮಗ.
ಹೌದು ಹೌದು. ಅರ್ಥ.
ಮಹಾತ್ಮರು ಹೇಳ್ತಾರ, ಶ್ರೇಷ್ಠ ಮಾನವ ಜನ್ಮಕ್ಕ ಹುಟ್ಟಿದೆ ಅಂತ ಹೇಳಿ.
ಹೌದು ಹೌದು.
ಹೌದಲ್ಲ? ಖರೆ, ಈ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಈ ಜನನ ಈ ಜನ್ಮದಾಗ ಹುಟ್ಟಿದ ಲಾಭ ಏನದ ನಿಮಗ?
ಕೇಳ್ತಾರ.
ಮಹಾತ್ಮರು ಕೇಳ್ತಾರ. ನಿನಗೊಂದು ಮಾತು ಹೇಳ್ತಾ ಮಾಸಿದಣ,
ಏನ್ರಿಪ್ಪ?
ತೆಲಸಂಗ ಊರು ಸಂತೆ ನಡೀತದ.
ಹೌದು
ಒಬ್ಬಾಕಿ ಹೆಣ್ಮಗಳು ಬಾಜಾರ್ದಾಗ ತಕ್ಕಡಿ ತಗೊಂಡು ಬಂದು ಕೂತು ವ್ಯಾಪಾರ ಮಾಡ್ತಾಳ.
ಹೌದು ಹೌದು
ಒಬ್ಬ ರೈತ ಒಂದು ಕಟ್ಟ ಬದನಿಕಾಯಿ ತಂದಾನ.
ಹೌದು
ಆ ಹೆಣ್ಮಗಳ ಬದನಿಕಾಯಿ ಠರಾವ್ ಮಾಡಿದಳು. ಎಟ್ಟಕ್ಕರಿ ಒಂದು 300 ರೂಪಾಯಿಗೆ ತಗೊಂಡಳು ಅವಳ ಬಲ್ಲಿ, ರೈತನ ಬಲ್ಲಿದು.
ಹೌದು ಹೌದು
ಕೂತು ತಕಡ್ಯಾಗ ಕೂತು, ಆ ಕೂತು ತಕ್ಕಡಿ ಒಳಗೆ ಎಲ್ಲ ಬದನಿಕಾಯಿ ಒಬ್ರಿಗೆ ಕಿಲೋ ಕೊಟ್ಟಳು, ಒಬ್ರಿಗೆ ಅರ್ಧ ಕಿಲೋ ಕೊಟ್ಟಳು, ಬೇಡ್ದಂಗೆ ಬೇಡ್ದಂಗೆ ಕೊಟ್ಟಳು.
ಹೌದು ಹೌದು. ಎಲ್ಲ ಮಾರಿದಳು.
ಖರೆ ಅಕ್ಕಿ ತೊಗೊಂಡಳೆ ಎಟ್ಟಕ್ಕ 300ಕ್ಕ.
ಹೌದು.
ಖರೆ ಅಕ್ಕಿನ ಗಂಟೆ 300 ಐತಂದ್ರ ಅಕ್ಕಿಗೆ ಲಾಭ ಏನು?
ಏ ಅದು ಚೀಲ ಒಂದು ಇರ್ತದಲ್ರಿಪ್ಪ, ಖಾಲಿ ಚೀಲ, ಅದೇ ಲಾಭ ಅನ್ನೋದು ಹಾಸ್ಕೊಳಕ್ ಆಗ್ತದ.
ಚೀಲ
ಮತ್ತು ಮನ್ಯಾಗ ಕಾಲು ವರ್ಷಲಕ್ಕರೆ ಆಗ್ತದಲ್ಲ.
ಅಂದ್ರ ಅಕ್ಕಿನ ಮನೆ ಚೀಲ ಇದ್ದಿತ್ತಲತಿ.
ಇಲ್ಲ ಲಾಭ ಕೇಳಿದ್ರೆ ಅದಕ್ಕೆ ಹೇಳೋದು ಬತ್ತು ನಮಗೆ.
ಅರಟಾಳದವ್ರಂಗ ನೀ ಹಾದಿ ಬಿಡಬೇಡ.
ಹೌದು ಹೌದು
ಮದಗೊಂಡ ಮುತ್ತನ ಗುರು ಉಪದೇಶ ಆದವ್ರು ಹಿಂಗ ಮಾತಾಡಂಗಿಲ್ಲ, ಅಡ್ಡ ಬಿದ್ದು ಅಡವಿ ಬಿದ್ದು ಮಾತಾಡೋದು ಬೇಡ.
ಹೌದು ಹೌದು ಹೌದು. ಹೆಂಗ್ರಿಪ್ಪ, ಹೆಂಗ ಲಾಭ ಆತು?
ನಿನಗೆ ಇನ್ನೊಂದು ಮಾತು ಕೇಳ್ತ, ಎಲ್ಲರೂ ನಾವು ರೈತರ ಮಕ್ಕಳೇ ಇದ್ದೆವು.
ಹೌದು, ರೈತನ ಮಕ್ಕಳು.
ಎಲ್ಲಾರು ಯಾರಿದ್ದೆವು? ನಾವು ಹತ್ತನೇ ಸಂತ್ಯಾಗ ನೋಡ್ಲಿಕ್ಕೆ ಎರಡು ಒಳ್ಳೆ ಹೊರಗಳದಾವ.
ಹೌದು
ಆ ಹೊರಗಳು ಒಂದು 50,000 ಕೊಟ್ಟು ನೀ ತಂದಿದಿ.
ಹೌದು
ನಿನ್ನ ಕೊಟ್ಟಿಗೆ ಒಳಗೆ ಏನೋ ದನಗಳ ಕೊಟ್ಟಿಗೆ ಇರ್ತದ ನೋಡ್ರಿ, ಆ ಕೊಟ್ಟಿಗೆ ಒಳಗೆ ಎರಡು ಹೊರಗಳು ತಂದು ಕಟ್ಟಿದಿ.
ಹೌದು.
ಬೇಕಬಾರ್ದು 2-3 ತಿಂಗಳು ಅದಕ್ಕೆ ಮೈಸಿದಿ,
ಸಾಕಾಗಟ್ಟು ಚಂದ ಕೊಟ್ಟು.
ಚಂದಿ ಬುಟ್ಟಿನೂ ಇಟ್ಟಿದಿ, ಏನು ಬೇಕು ಗುಗುರಿ ಇಟ್ಟಿದಿ, ಕಳ್ಳು ಇಟ್ಟಿದಿ.
ಹೌದು
ಹಿಂಗೆ ಹೋರ್ ತಯಾರಾಗ್ಬೇಕು ಎರಡು ಹೋರ್ಗಳಂತೇಳಿ.
ಹೌದು
ವ್ಯಾಪಾರಿಗೆ ಬಂದು ನೀ ಏನ್ 50,000 ತೊಗೊಂಡಿದ್ ನೋಡು, ತೋಂಡ ಗಂಟಿಗೆ ಹೊರಗಳು ಹೋದು ಅಂದ್ರೆ ನಿನಗ ಲಾಭ ಏನು?
ಏ ಹ್ಯಾಂಡ್ ಬೀಳ್ತದಲ್ರಿಪ್ಪ ಹೊಲದಾಗ ಹೋಗಿಲಿಕ್ಕ,
ಹೆಂಡಿ ಒಂದೇ.
ಮತ್ತೇನ್ ಮಾಡುದಂದ್ರ?
ನೀವು ಬರೇ ಹೆಂಡಿ ಕಾಲಾಗ ಬಡದಾಡ್ದವ್ರು ಇದ್ರಿ, ಲಾಭ ಏನದ ಅನ್ನೋದು ಅರ್ಥ ಗೊತ್ತಾಗಲ್ದ ನಿಮಗ.
ಹೌದು ಹೌದು
ಅದರಂತೆ ಶ್ರೇಷ್ಠವಾದ ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಿ ಬಂದ ಬಳಿಕ ಈ ಜನ್ಮದಾಗ ನಮಗ ಲಾಭ ಏನು?
ಹೌದು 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 ಹೌದು.
ನಿಜಗುಣಿಯವ್ರು ಹೆಂಗೆ ಕೇಳ್ತಾರ?
ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ
ಈ ಮನುಷ್ಯ ಕುಲದ ಜನನ ಲಾಭ ಆಹುದು.
ಹೌದು ಹೌದು.
ಅದಕ್ಕೆ ಹೊಳ್ಳಿ ಉತ್ತರ ಬಿಡಿಸ್ತಾರ, ನಾನ್ಯಾರೆಂಬುವುದು ತಿಳಿಯುವುದೇ ಈ ಮನುಜ ಕುಲದ ಜನನ ಲಾಭ ಅಂತ ಹೇಳ್ತಾರ ಅವರು.
ಏನತ್ತ? ಹೌದು ಹೌದು. ನಾನು ಯಾರೆಂಬುದು ತಿಳಿದರೆ
ಈ ಮನುಜ ಕುಲದ ಜನನ ಲಾಭ, ನೀ ಯಾರಿದ್ದೆ ಅನ್ನೋದು ಮೊದಲ ನೀ ತಿಳ್ಕೊ.
ಹೌದು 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 ಹೌದು
ನಿನ್ನಲ್ಲಿ ಮುತ್ತಪ್ಪಣ ನೀ ಯಾರಿದ್ದೆ ಅನ್ನೋದೇ ನಿನಗೆ ಗೊತ್ತಿಲ್ಲ.
ಹೌದು
ನೀ ನಾ ಬಹಳ ಶಾಣೆ ಇದ್ದ, ನಾ ಬಹಳ ಹಾಸ್ಯ ಮಾಡ್ತಾನ, ಹಿಂದ ಮಾತಾಡಕ್ ಬಹಳ ಸೂರಿದ್ದ ನೀ ತಿಳ್ಕೊಂಡಿದ್ದಿ ಕರೆ, ನಿನ್ನಟ್ಟ ದಡ್ಡನೆ ನನಗೆ ಜಗತ್ತಿದಾಗ ಯಾರು ಭೇಟಿಯಾಗಿಲ್ಲ.
ಹೌದು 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 ಹೌದು
ನೀ ತಿಳ್ಕೊಂಡಿದಿ, ನಿನಗೆ ಮನುಷ್ಯಗೆ ನೀ ಆನಂದ ಮಾಡ್ಕೊಂಡಿದಿ.
ಹೌದು
ನೀ ಹ್ಯಾಂಗಿದ್ದಿ ಗೊತ್ತದೇನು? ಆಕಳ ಕೆಂಚಲಿ ಹತ್ತದ ಉಣ್ಣಿ ಹಂಗೆ ಇದ್ದಿ ಕರೆ, ನಿನಗಿನ್ನೂ ಅನುಭವದ ಹಾಲೇ ಸಿಕ್ಕಿಲ್ಲ.
ಹೌದು ಹೌದು ಹೌದು
ಅದು ಸಿಗಬೇಕಂದ್ರ ಸೋತ್ರಿ ಬ್ರಹ್ಮನಿಷ್ಠ ದಯಾಳು ಗುರುವಿನ ಕೃಪಾ ಇತ್ತಂದ್ರ ಮಾತ್ರ ಇದ್ರಿ ನಾವು ಏನು ಮಾತಾಡ್ತಾನ ಅದಕ್ಕೆ ನಾ ಏನು ಉತ್ತರ ಕೊಡ್ಬೇಕು ಅನ್ನೋದು ಗೊತ್ತಾಗುತ್ತದ.
ಹೌದು ಹೌದು
ಇದೇ ನಿಮಗೆ ಗೊತ್ತಿಲ್ಲ. ತೆಲಸಂಗ ಊರಿಗೆ ನೀವು 10 ಸರಿ ಯಾಕಪ್ಪ ನೀವು ಮುಪ್ಪಾಗುತ್ತಾನ ಇಲ್ಲಿ ಹಾಡಿದ್ರ ದೈವದವ್ರ ತಲೆಯಿಂದ ಅಜ್ಞಾನ ಹೋಗುದು ಯಾವಾಗ?
ಹೌದು ಹೌದು ಹೌದು.
ಇಲ್ಲಿ ಭೂಮಿ ಅದ, ಇದು ಭೂಮಿ ಅದಲ್ಲ.
ಅದ ಅದ
ಇಲ್ಲಿ ಒಂದು ಬೋರ್ ಹಾಕ್ರಿ ನೀರ ಹೊಂಡತದ.
ಹೌದು ಹೌದು
ಭೂಮ್ಯಾಗ ನೀರ್ ಅದ ಆಲ್ರೆಡಿ, ಖರೆ ಮ್ಯಾಗ ಮಣ್ಣು ಬಿದ್ದದ.
ಹೌದು ಹೌದು ಹೌದು.
ಅದರಂತೆ ಮುತ್ತಪ್ಪಣ್ಣ ನೀ ಆತ್ಮದ ಜ್ಞಾನಿ ಇದ್ದುದು ಖರೆ ಅದ, ಖರೆ ಅಜ್ಞಾನದ ಮಣ್ಣು ಬಿದ್ದದ, ಮಣ್ಣು ತೆಗಿಯಪ್ಪ.
ತೊಂಬರಿ JCB.
ಅಜ್ಞಾನದ ಮಣ್ಣು ಬಿದ್ದದ, ಆ ಮಣ್ಣು ತೆಗಿಬೇಕಂದ್ರ ನಿನ್ನಿಂದ ಸಾಧ್ಯ ಇಲ್ಲ.
ಹೌದು ಹೌದು ಹೌದು.
ಏನು
ನಿನ್ನಿಂದ ಸಾಧ್ಯ ಇಲ್ಲ.
ಅದಕ್ಕೆ ಮಡಿವಾಳಪ್ಪ ಅವರು ಹೇಳ್ತಾರ, ಇನ್ನು ಯಾಕ ತಿಳಿವಲ್ದು ಎಲೆ ಭಾರಿಗೆ, ನಿನಗ ಜ್ಞಾನದ ಬಳಿಕಿಲ್ಲ ಎಲೆ ಬಾರಿಗೆ.
ಹೌದು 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 ಹೌದು
ನೋಡ್ರಿ ಹ್ಯಾಂಗ ಹೇಳ್ತಾರ, ಇನ್ನು ಯಾಕ ತಿಳಿವಲ್ದು ಎಲೆ ಭಾರಿಗೆ, ನಿನಗ ಜ್ಞಾನದ ಬಳಿಕಿಲ್ಲ ಎಲೆ ಭಾರಿಗೆ.
ಹೌದು ಹೌದು ಹೌದು
ತಿಳಿಯುವುದು ಸಂಸಾರ ಎಲೆ ಭಾರಿಗೆ, ಇದು ಕನಸಿನ ಪರಿನೋಡ ಎಲೆ ಭಾರಿಗೆ.
ಹೌದು ಹೌದು ಹೌದು
ಅರೇ ಭಾರಿಗೆ, ನಿನಗಿನ್ನೂ ಏನೋ ತಿಳಿದೇ ಇಲ್ಲ, ತಿಳಿಯುವುದು ಇಲ್ಲ.
ಹೌದು ಹೌದು
ಇದು ಕನಸಿನ ಸಂಸಾರದ ಇದ್ರ ಒಳಗ ನನಗೆ ಆನಂದದ ಹೇಳಿ ನೀ ತಿಳ್ಕೊಂಡಿದಿ ಕರೆ, ಇದು 3 ದಿನದ ಸಂತ್ಯದ, ಇದು ಸುಳ್ಳಿನ ಸಂಸಾರ ಅದು.
ಹೌದು ಹೌದು.
ನೀ ಎಲ್ಲೇ ತನ ಹೋಗ್ತೆ ಅಲ್ಲೇ ತನ ಈ ಸಂಸಾರದಾಗ ದುಃಖದ ವಿನಃ ನಿನಗ ಸುಖ ಅನ್ನೋದು ಇಲ್ಲ. ಸುಖ ಸಿಗಬೇಕಂದ್ರ ನಿನ್ನಲ್ಲಿ ಜ್ಞಾನ ಬರಬೇಕು, ಅಂದ್ರೆ ಸುಖ ಸಿಗ್ತದ, ಇಲ್ಲಾದ್ರೆ ಇಲ್ಲ.
ಹೌದು ಹೌದು. ಸುಖ ಸಿಗಬೇಕಾದ್ರೆ ಜ್ಞಾನ ಬೇಕು.
ಹೇಳ್ದಿನಿ ಭಕ್ತಿ ಶ್ರೇಷ್ಠದ, ಭಕ್ತಿ ಶ್ರೇಷ್ಠ ಅಂತ ಹೇಳ್ದಿ.
ಹೌದು.
ಭಕ್ತಿಯಲ್ಲಿ ದುಃಖದ
ಭಕ್ತಿಯಲ್ಲಿ
ದುಃಖದ ಅಂತೇಳಿ ನಾ ಹೇಳ್ದ.
ಹೌದು ಹೌದು.
ಅದಕ್ಕೆ ಏನಂದ್ರ ಅವರು, ಏ ಹುಚ್ಚಿ, ಭಕ್ತಿಯಲ್ಲಿ ದುಃಖ ಇಲ್ಲ ತರ ಅವರು.
ಏನಂದ್ರಪ್ಪ? ಹೌದು
ನೀವು ಇದಕ್ಕೆ ಬಿಟ್ಟು ಹೊರಗೆ ತಿರುಗಾಡಿಲ್ಲ, ನಿಮಗೆ ಗೊತ್ತಿಲ್ಲದು.
ಹೌದು ಹೌದು.
ಭಕ್ತಿಯಲ್ಲಿ ದುಃಖ ಯಾಕದ ಅನ್ನೋದು ಹೇಳುದ ಕೇಳ್ರಿ.
ಯಾಕಂದ್ರಿಪ್ಪ ದುಃಖ?
ತೆಲಸಂಗ ಗ್ರಾಮದಾಗ ಕನಕದಾಸರ ಗುಡಿ ಅದ, ಮಹಾಳಿಂಗರ ಮುತ್ಯಂದು ಗುಡಿ ಅದ ತಿಳ್ಕೋನು.
ಹೌದು ಹೌದು.
ಪೂಜಾರಿ ಗುಡಿಯಾಗಿರ್ತಾನ.
ಇರ್ತಾನ.
ನಿನ್ನ ಮನಸ್ಸದಾಗ ಏನದ, ನಮ್ಮ ಮುತ್ಯಾಗ ಅಭಿಷೇಕ ಮಾಡುದದ.
ಹೌದು
ನೀ ಖರ್ಚು ಮಾಡಿ ಹಾಲು ತಂದಿದಿ, ಬಾಳಿಕಾಯಿ ತಂದಿದಿ, ಸಕ್ಕರೆ ತಂದಿದಿ, ತುಪ್ಪ ತಂದಿದಿ, ಎಲ್ಲ ತಂದಿದಿ.
ಹೌದು ಹೌದು
ಖರೆ ಆ ಮಹಾಳಿಂಗರಾಯ ಮುತ್ಯನ ಮೂರ್ತಿಗೆ ಕೈ ಹಚ್ಚಿ ಅಭಿಷೇಕ ನೀ ಮಾಡಿಲ್ಲ, ಪೂಜಾರಿ ಮಾಡ್ಯಾನ.
ಹೌದು ಹೌದು.
ಹೌದಲ್ಲ?
ಪೂಜಾರಿ ಮಾಡ್ಯಾನ.
ನೀ ಮಾಡಿಲ್ಲ, ಖರ್ಚು ನಿಂದದ.
ಖರೆ ಅಭಿಷೇಕ ಮಾಡೋ ಪೂಜಾರಿ.
ಖರೆ ಅದರ ಪುಣ್ಯದ ಬಲ ಯಾರಿಗೆ ತಟ್ಟುತ್ತದಂದ್ರ ಮೂರ್ತಿಗೆ ಯಾವ ಅಭಿಷೇಕ ಮಾಡ್ಯಾನ ಅವನ ಪದರಾಗ ಪುಣ್ಯ ಹೋಗ್ತದ ವಿನಃ ನಿನ್ನಲ್ಲಿ ಪುಣ್ಯದ ಬಲದ ಜಮ ಆಗಂಗಿಲ್ಲ.
ಹೌದು ಹೌದು ಹೌದು
ನೀ ಆನಂದದೊಳಗೆ ಇದ್ದಿ, ನಾ ಮಾಡಿದ ಅಂತೇಳಿ ನೀ ಮಾಡಿಲ್ಲ, ನಿಂದು ವಿನಃ ದುಃಖದ, ನಿಂದ ಇಲ್ಲ.
ಹೌದು
ಈಗ ಒಂದು ಮಾತು ಕೇಳ್ತ ನಿನಗ, ಭಕ್ತಿದೇ ಬಹಳ ಹೇಳ್ದಿ, ಭಕ್ತಿದ ಹೇಳದಿಲ್ಲ.
ಹೌದು. ಹೇಳಿದ್ರಲ್ರಿಪ್ಪ
ರಾವಣ ಭಕ್ತಿ ಅವನೇನ?
ರಾವಣ.
ಭಕ್ತಿ ಅವನ.
ಹೌದು
ರಾವಣನಂತ ಭಕ್ತಿವಾನ ಮೂರು ಲೋಕದಾಗ ಯಾವನೂ ಆಗಿ ಹೋಗಿಲ್ಲತ್ತ ಬಂಧುಗಳೇ.
ಹೌದು ಹೌದು
ರಾವಣನಂತ ಭಕ್ತಿಯವ ಮೂರು ಲೋಕದಾಗ ಯಾವ ಮತ್ತೊಬ್ಬಾಗಿ ಹೋಗಿಲ್ಲತ್ತ ಹೇಳ್ತಾರ ಮಹಾತ್ಮರು.
ಹೌದು.
ಹ್ಯಾಂಗ ಮಾಸಿದಣ?
ಹೆಂಗ್ರಿಪ್ಪ ಅದು?
ತನ್ನ ಆತ್ಮದ ಕರಳವನ್ನ ತೆಗೆದು ವಿಣೆ ಮಾಡಿ ಪರಮಾತ್ಮಗ ಒಲಸ್ಕೊಂಡನ ರಾವಣ.
ಹೌದು ಹೌದು
ಪರಮಾತ್ಮಗ ಒಲಸುಕೊಂಡು ಯಾನ ಬೇಡದ, ಆತ್ಮದ ಲಿಂಗ ಬೇಡದ ಅಂತ ಭಕ್ತಿಯವ ರಾವಣ.
ಹೌದು ಹೌದು ಹೌದು
ಹೌದಲ್ಲ? ಖರೆ ಪರಮಾತ್ಮ ರಾವಣಗ 6 ಕೋಟಿ ಆಯುಷ್ಯ ವರದಾನ ಕೊಟ್ಟಾನ.
ಹೌದು.
6 ಕೋಟಿ ಆಯುಷ್ಯ ನಿನಗೆ ಇರ್ಲಿ ಅಂತೇಳಿ ಆಶೀರ್ವಾದ ಮಾಡ್ಯಾನ ರಾವಣ ಭಕ್ತಿಯವನಿಗೆ.
ಒಂದು ತಲೆ ಹೋಗಿ 10 ತಲೆ ಆಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ದ.
ಒಂದ ತಲೆ ಹೋಗಿ 10 ತಲೆ ಆಗಲಿ ಅಂತೇಳಿ ರಾವಣಗ ಆಶೀರ್ವಾದ ಅದ.
ಹೌದು ಹೌದು
ರಾವಣ ಭಕ್ತಿಯವಲ್ಲ. ಬರೇ ಒಂದೇ ಒಂದು ರಾಮನ ಹೆಂಡತಿ ಸೀತಾದೇವಿ ಮ್ಯಾಗ ಮನಸ್ಸು ಮಾಡಿ ಎಲ್ಲಿ ತನ್ನ ಲಂಕಾ ಪಟ್ಟಣದಾಗ ಅಶೋಕವನದಾಗ ಒಯ್ದ ಇಟ್ಟ ಖರೆ ಸೀತಾಗ ಮುಟ್ಟಿಲ್ಲ.
ಹೌದು ಹೌದು
ಬರೇ ಒಂದ ಸೀತಾನ ಮ್ಯಾಗ ಮನಸ್ಸು ಮಾಡೋದಕ್ಕಾಗಿ 6 ಕೋಟಿ ಆಯುಷ್ಯ ಹೋಗಿ 6 ಕೋಟಿ ಉಳಿಲಿಲ್ಲ. ಎಲ್ಲಿ ಉಳಿತು ನಿನ್ನ ಭಕ್ತಿ? ಭಕ್ತಿ ದುಃಖದ, ಭಕ್ತಿ ಮೋಸದ.
ಹೌದು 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 ಹೌದು
ಎಲ್ಲಿ ಹೇಳಗತ್ತಿದಿ ನಿನ್ನ ಡಂಬರಾಟ?
ನಡೆಯಂಗಿಲ್ಲ ಇಲ್ಲಿ.
ಭಕ್ತಿ ಒಬ್ಬನೇ ಕೂತು ಮಾಡುದು ಭಕ್ತಿ, ಇನ್ನೊಬ್ಬನ ಕೈಲಿ ಕೂತು ಏನಾರೇ ಸಂವಾದ ಮಾಡಿದೆ ಅಂದ್ರೆ ಅದು ಜ್ಞಾನ.
ಹೌದು ಹೌದು. ಹೌದು ಹೌದು.
ಇದು ನನ್ನ ವಾದದ.
ಹೌದು.
ನಿನ್ನ ಬಲ್ಲಿ ಯಾರೂ ಇದ್ದಿರಬಾರ್ದು, ಒಬ್ಬನೇ ಗುಡ್ಡಗವಾರದಾಗ ಹೋಗಿ ನೀವು ಒಬ್ಬನೇ ಕೂತು ಮಾಡುದಕ್ಕೆ ಭಕ್ತಿ ಅತ್ತಾರ.
ಹೌದು ಹೌದು.
ಖರೆ ಇನ್ನೊಬ್ಬನ ಅನುವ ತನುವ ಕೇಳದೆ ಅಂದ್ರೆ ಅದು ನಿನಗ ಜ್ಞಾನ, ಅದು ಭಕ್ತಿ ಅಲ್ಲ.
ಹೌದು ಹೌದು.
ಹೌದಲ್ಲ?
ಹೌದು.
ನೀವು ಏನು ಹೇಳೋರು ಭಕ್ತಿಯವರ ಮೋಸ ಆದದ.
ಹೌದು.
ಭಕ್ತಿದಾಗ ಮೋಸದ, ಖರೆ ಜ್ಞಾನದಲ್ಲಿ ಮೋಸ ಇಲ್ಲ.
ಹೌದು ಹೌದು.
ಏನು
ಜ್ಞಾನದಲ್ಲಿ ಮೋಸ ಇಲ್ಲ.
ಭಕ್ತಿದೊಳಗ ಮೋಸದ.
ಹೌದು.
ಈಗ ನಿಮಗೊಂದು ಮಾತು ಕೇಳುತ್ತ, ಅವ್ರು ಹೇಳಿದ್ರು ಸಿದ್ದೇಶ್ವರ ಅಪ್ಪಾಜಿಯವರು ಜ್ಞಾನದ ಮಾತು ಕೇಳಕ್ಕೆಲ್ಲರೂ ಹೋದವ್ರಿ ಹಾರಕರೆ, ಬರಾಳ್ಯಾಗ ಪಾಕಿಟ್ ಪಾಕಿಟ್ ಹೊಡೆದವ್ರಿ ಯಾರ ಹೇಳ್ಯಾರಲ್ರಿ.
ಹೌದು ಹೌದು. ಹೌದು.
ಕರೆ ಕಲ್ಮೇಶ್ ಮಾಸ್ತರ ನಿಮಗ್ ಹೇಳೋದದ,
ಹ್ಯಾಂಗ್ರಿಪ್ಪ ಅದು ಹೇಳುದು?
ನಿಮಗ ನಾ ಮೊದಲೇ ಹೇಳಿದ,
ಹೌದು.
ಹೇಳವನಿಗೆ ನೋಡ್ರಿ, ತಿಳ್ಕೊಂಡವನಿಗೆ ಹೇಳಕ್ ಬಂದದ, ಕಳ್ಕೊಂಡವನಿಗೆ ಹೇಳಕ್ ಬಂದಿಲ್ಲ.
ಹೌದು ಹೌದು.
ಯಾವ ತಿಳ್ಕೊತಾನ ಆ ಮಾತಿನ ಬೆಲೆ ಏನದ ಅಂತೇಳಿ ಪರಿಜ್ಞಾನ ಯಾವನಲ್ಲಿ ಅದ, ಯಾವನಲ್ಲಿ ಆತ್ಮದ ಜ್ಞಾನದ, ಆ ಮಾತಿನ ತೂಕ ಜ್ಞಾನದಾಗ ತಕಡ್ಯಾಗಿಟ್ಟು ಮಾಡ್ತಾನ. ನಿಮ್ಮಂಥವ್ರು ಎಟ್ಟು ಪಾಕೆಟ್ ಹೊಡೆಯವ್ರಿದ್ರ ಅದು ಅವ್ರ ಮನಸ್ಸಿಗೆ ಮುಟ್ಟಂಗಿಲ್ಲ.
ಹೌದು ಹೌದು.
ಸಿದ್ದೇಶ್ವರ ಅಪ್ಪಾಜಿಯವರು ಎಲ್ಲರಿಗೂ ಹೇಳ್ಯಾರ, ಖರೆ ಎಟ್ಟ ಮಂದಿಗೆ ಬೋಧನೆ ಮಾಡ್ಯಾರ, ಎಲ್ಲರಿಗೂ ಮುಕ್ತ ಆಗ್ಲಿಕ್ಕೆ ಬರಂಗಿಲ್ಲ.
ಹೌದು.
ಯಾಕೆ ಹೇಳೋದದ್ ಕೇಳ್ರಿ.
ಯಾಕೆ ಹೇಳುದ್ರಿಪ್ಪ?
ನೀ ಗುರುನು ಮಾಡ್ಕೊಂಡಿದಿ, ನೀ ಏನ್ ಮಾಡ್ಕೊಂಡಿದಿ?
ಹೌದು. ಗುರುನು ಮಾಡ್ಕೊಂಡಿದಿ.
ನಿನಗ ಆತ್ಮದ ಜ್ಞಾನನೂ ಆಗ್ಯದ, ಖರೆ ಮುಕ್ತಿ ಆಗಿಲ್ಲ.
ಹೌದು.
ಏನ ಕಾರಣ?
ಏನ್ ಕಾರಣರಿಪ್ಪ?
ಇದು ಗೊತ್ತಾಗಬೇಕು.
ಹೌದು.
ನಿನ್ನಲ್ಲಿ ಏನ ಆಶೆ ಅನ್ನೋದು ಅದ ನೋಡು, ಆಶೆ ಅನ್ನೋದು ಹೋಗ್ಲಿಕ್ಕಂದ್ರೆ ನಿನಗೊಂದು ಮಾತು ಹೇಳ್ತ ಮಾಸಿದಣ.
ಆಶಾ. ಏನ್ರಿಪ್ಪ ಅದು?
ಈಗ ಬೀಜದ ಕೈಯಾಗ ಅಕಸ್ಮಾತ್ ಕೈಯಂದ ಒಂದು ಬೀಜ ಬಿದ್ದದ ಭೂಮಿ ಮ್ಯಾಗ, ಅದು ಒಂದು ಒಳ್ಳೆ ಒಂದು ಪ್ರಸಂಗದಾಗ ಮಳಿನೂ ಆಯ್ತು, ಗಾಳಿ ಬಿಸಿಲು ಬಿತ್ತಂದ್ರ ಅದು ಬೀಜ ಹೊಳ್ಳಿ ನಾಡ್ತದತಿಯೋ ಏನ್ ಹಂಗೆ ಇರ್ತದತಿ?
ಅದ. ಹೌದು. ಏ ನಾಡ್ತದಲ್ರಿಪ್ಪ.
ನಾಟ್ಯದಂದ್ರ ಹೊಳ್ಳಿ ಅದಕ್ಕ ಮತ್ತೊಂದು ಜನ್ಮ ತೊಗೊಂಡದಂಗ ಅರ್ಥ ಅಲ್ಲ.
ಹಾ ಹೌದು.
ಅದರಂತೆ ಬೀಜ ನಾಟಬಾರ್ದಂದ್ರ ತೆವ್ಯಾಗ ಹಾಕಿ ಹುರಿಬೇಕಾಗತ್ತದ.
ತೆವ್ಯಾಗ ಹಾಕಿ.
ಅಂದ್ರೆ ಬೀಜ ನಾಟಂಗಿಲ್ಲ.
ಹೌದು ಹೌದು ಹೌದು.
ಅದರಂತೆ ಈ ಜನನ ಮರಣ ಸಾಕ ಭಗವಂತ ಅಂತೇಳಿ ನಾವು ಇರಬೇಕು ಗುರುವಿನಲ್ಲಿ. ಅಂದ್ರೆ ನಮ್ಮಲ್ಲಿ ಏನ ಅದ ನೋಡ್ರಿ ಆಶೆ ಅನ್ನೋದು, ಅದು ಆಶೆ ಖಂಡಿತ ಮಾಡ್ಬೇಕು ಅಂದ್ರೆ ನಮ್ಗೆ ಮುಕ್ತ ಆಗ್ಲಿಕ್ಕೆ ಬರ್ತದ, ಇಲ್ಲ ಅಂದ್ರೆ ಬರಂಗಿಲ್ಲ.
ಹೌದು ಹೌದು ಹೌದು.
ಮಹಾತ್ಮರು ಹೇಳ್ತಾರ
ಹ್ಯಾಂಗ?
ಪೈಠಾಣದೊಳಗ ಅವ್ರು ಹೇಳಿದ್ರ, ಅವರು ಭಕ್ತಿಯಿಂದ ಕನಕದಾಸರು.
ಹೌದು.
ಉಡುಪಿದೊಳಗ ಪರಮಾತ್ಮ ಹೊಳ್ಳಿ ನಿತ್ತು ನೋಡ್ದ.
ಹೌದು ಹೌದು.
ಹೌದಲ್ಲ?
ಹೌದು.
ಇದೇ ಹೇಳ್ಯಾರ ಅವರು.
ಹೌದು.
ಕನಕನ ಕಿಂಡಿ ಇತ್ತು ಅಂತ ಹೇಳಿದ್ರು ಅವರು.
ಹೌದು.
ಹಿಂಗ ಪರಮಾತ್ಮ ಎಲ್ಲಿ ಹೊಳ್ಳಿ ನೋಡ್ಯಾನ ಜ್ಞಾನದಿಂದ ಹೇಳಿರ್ತಾರ ಅವರು.
ಹೌದು ಹೌದು.
ಜ್ಞಾನದವ್ರು ಯಾರೇ ಪರಮಾತ್ಮಗ ಹೊಳ್ಳಿ ನೋಡಿಸ್ಯಾರೇನಂತ ಹೇಳ್ತಾರ ಮಾಸ್ತರ.
ಹೌದು.
ನೀ ಡೊಳ್ಳಿನ ಹಾಡಿಕೆರೆ ಏಸು ವರ್ಷ ಮಾಡಿದೆ ಅನ್ನೋದು ನನಗೆ ತಿಳಿಯಲ್ದು.
ಹೌದು ಹೌದು.
ಇದ್ರ ಒಳಗ ನೀ ಏಸು ವರ್ಷ ಮಾಡಿದೆ, ನಿನಗೆ ಇದ್ರಾಗ ಆನಂದ ಯಾವಾದದ ಅನ್ನೋದು ಅದೇ ನಿನಗೆ ಗೊತ್ತಿಲ್ಲ. ಅದಕ್ಕೆ ಹಿಂಗ ವಾದ ಹಾಕ್ತಿ.
ಹೌದು ಹೌದು.
ಯಾಕ ಪೈಠಾಣದಲ್ಲಿ ಯಾರು ಆಪೇಗಾವ್ ಅಂತೇಳಿ ಒಂದು ಸಣ್ಣ ಹಳ್ಳಿ ಅದ.
ಪೈಠಣದಲ್ಲಿ ಹೌದು.
ಬಡತನ ಸಂಸಾರ, ಹುಲ್ಲು ಗುಡಿಸಲದಾಗ ದಿನ ಕಳೀತಿದ್ರು. ಯಾರು ವಿಠ್ಠಲ ಪಂತ ಬ್ರಾಹ್ಮಣರ ಮನತಾನದಾಗ ವಿಠ್ಠಲ ಪಂತ, ಆತನ ಮಡದಿ ರುಕ್ಮಿಣಿ.
ಹೌದು ಹೌದು.
ಬಡತನದೊಳಗೆ 4 ಮಕ್ಕಳು ಹುಟ್ಟಿ ಬಂದ್ರು.
ಹೌದು.
ಯಾರ್ಯಾರು?
ಯಾರ್ಯಾರು?
ಜ್ಞಾನದೇವ, ಸೋಪಾನ, ನಾಮದೇವ, ಮುಕ್ತ.
ಹೌದು.
ಜ್ಞಾನದೇವ, ನಾಮದೇವ, ಸೋಪಾನ ಕಾಕ, ಮುಕ್ತಾಬಾಯಿ ಅಂತೇಳಿ 4 ಮಕ್ಕಳು ಅವ್ರ ಹೊಟ್ಟಿಲಿ ಬಡತನದಾಗ ಹುಟ್ಟಿ ಬಂದರು.
ಹೌದು.
ಹೌದಲ್ರಿ?
ಹೌದು.
ಖರೆ ಬಡತನದಾಗ ಹುಟ್ಟಿ ಬಂದ ಬಳಕ ಜ್ಞಾನೇಶ್ವರ ಅಂತೇಳಿ ಹೆಸರು ಇಟ್ಟಿರು.
ಹೌದು.
ಯಾರಿಗೆ?
ಜ್ಞಾನದೇವ್ಗ.
ಜ್ಞಾನದೇವಗ.
ಹೌದು.
ಜ್ಞಾನೇಶ್ವರ ಹೆಸರು ಇಡೋಣ ಊರಾಗ ಕೆಲವು ಮಂದಿ ಅಂದ್ರತ್ತ, ನಿನಗ ಜ್ಞಾನೇಶ್ವರ ಹೆಸರು ಇಟ್ಟಿದೇವ ಅಂದ್ರೆ ನಿನಗ ಜ್ಞಾನ ಆಗ್ಯದೇನು?
ಕೇಳಕತ್ರು ಅಪಾಶ ಮಾಡಿ ಹೌದು.
ಅಪಾಶ ಮಾಡತ್ರಿ. ಮಗಲಂದ ಒಂದು ಕೋಣ ಹೊಂಟಿತ್ತು, ಇದಕ್ಕ ಜ್ಞಾನೇಶ್ವರ ಅಂತೇಳಿ ಹೆಸರು ಇಡ್ತೇವೆ, ಇದರಲ್ಲಿ ನಿನ್ನಲ್ಲಿ ವ್ಯತ್ಯಾಸ ಏನು ಅಂತೇಳಿ ಕೇಳಿದ್ರತ್ತ.
ಹೌದು ಹೌದು.
ಅವಾಗ ಸಣ್ಣ ಹುಡುಗ 16 ವರ್ಷದವದಾನ ಜ್ಞಾನೇಶ್ವರ.
ಹೌದು.
ಹೇಳ್ತಾನ, ಅದರಲ್ಲಿ ನನ್ನಲ್ಲಿ ಏನು ವ್ಯತ್ಯಾಸ ಇಲ್ಲ ಅಂದವ ಜ್ಞಾನಿ ಇದ್ದ.
ಹೌದು ಹೌದು. ಅದರಲ್ಲಿ ನನ್ನಲ್ಲಿ ಏನು ವ್ಯತ್ಯಾಸ ಇಲ್ಲ.
ವ್ಯತ್ಯಾಸ ಇಲ್ಲ ಅಂದ. ಹ್ಯಾಂಗೋ ಇದಕ್ಕೆ ಜ್ಞಾನೇಶ್ವರ ಹೆಸರು ಇಟ್ಟಂದ್ರ ವ್ಯತ್ಯಾಸ ಇಲ್ಲ ಅಂದ್ರೆ ನೀ ವೇದ ಓದತ್ತೆ ಅಂದ್ರೆ ಇದಕ್ಕೂ ವೇದ ಓದಿಸ್ತೇನು. ಅವಾಗ ಅವ ಅಂದತ್ತ, ಅದರಲ್ಲಿ ಇದ್ದವ ಪರಮಾತ್ಮ ಆತ್ಮನೇ, ನನ್ನಲ್ಲಿದ್ದವನು ಆತ್ಮ ಒಬ್ಬನೇ.
ಹೌದು ಹೌದು.
ನೋಡ್ರಿ ಹ್ಯಾಂಗ ಬಿಡಿಸ್ತಾನೆ ವಿಷಯ.
ಅವನಲ್ಲಿದ್ದ ಪರಮಾತ್ಮ ಅವನೇ.
ಆ ಕ್ವಾಣಿನೊಳಗ ಇದ್ದಂತ ಚೈತನ್ಯ ಪರಮಾತ್ಮ ಏನ ಆತ್ಮದ, ಅವನು ಅವನೇನ, ನನ್ನೊಳಗೆ ಇದ್ದವ ಆತ್ಮನು ಅವನೇನ, ಅದೂನು ಬ್ಯಾರೆ ಅಲ್ಲ, ನಾನು ಬ್ಯಾರೆ ಇಲ್ಲ, ಇಬ್ಬರು ಒಂದೇ ಇದ್ದೆ ಅಂದ್ರು. ಅವಾಗ ಜ್ಞಾನೇಶ್ವರಗ ಆ ಮಂದಿ ಅಪಾಶ ಮಾಡೋದು ಹೇಳ್ದತ್ತ, ಇದ್ರ ಬಾಯಿಲಿ ವೇದ ಓದ ಸಂದ ಬಳಕ ಬರೇ ತಲೆ ಮ್ಯಾಗ ಕೈ ಇಟ್ಟನ ಸಣ್ಣ ಹುಡುಗ ಜ್ಞಾನೇಶ್ವರ ವೇದ ಓದದ ಕ್ವಾಣ ಬಂಧುಗಳೇ ಜಗತ್ತಿದಾಗ ಜ್ಞಾನಿ ಮಾಡೋದು ಇದು ಒಂದು ಕೀರ್ತಿ.
ಹೌದು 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 ಹೌದು.
ನಿಮ್ಮ ಭಕ್ತರು ಇಂಥದ್ದು ಕ್ವಾಣಿಗೆ ಮಾತಾಡ್ಸತ್ತೇಳಿ ನಾನು ನಿನಗೆ ಕೇಳ್ದಂದ್ರೆ ನಿನ್ನಲ್ಲಿ ನನ್ನಲ್ಲಿ ವ್ಯತ್ಯಾಸ ಉಳಿತು.
ಹೇ ಇವ್ರು ಹೋಯ್ತಾರಿಪ್ಪ ಕ್ವಾಣಿಲಿ.
ನೋಡ್ರಿ ಮಾಸ್ತರ, ತಿಳ್ಕೊಂಡವನಿಗೆ ಹೇಳಕ್ಕೆ ಬಂದದ, ಕಳ್ಕೊಂಡವನಿಗೆ ಹೇಳಕ್ಕೆ ಬಂದಿಲ್ಲ.
ಹೌದು ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರು, ಕೇಳಿದಾಗಲೇ ಹೇಳಬಾರದ ಪರಬ್ರಹ್ಮ ವಿದ್ಯೆ.
ಹಾ ಹಾ,
ನೋಡ್ರಿ ಹ್ಯಾಂಗ ಮಾತು ಬಿಡಿಸ್ತಾರ.
ಹ್ಯಾಂಗ ಹೇಳ್ತಾರ ನೋಡ್ರಿ ಮಹಾತ್ಮರು.
ಕೇಳಿದಾಗಲೇ ಹೇಳಬಾರದ ಪರಬ್ರಹ್ಮ ವಿದ್ಯಾ, ಕೇಳಿದ ತಕ್ಷಣ ಹೇಳಬೇಕು ಪರಬ್ರಹ್ಮ ವಿದ್ಯೆ.
ಹೌದು ಹೌದು ಹೌದು.
ನಿನಗ ನಾವೊಂದು ಕೇಳ್ತ, ಮಹಾತ್ಮರು ಹಿಂಗೆ ಯಾಕಂದ್ರು?
ಏನ್ರಿಪ್ಪ ಕೇಳುದು? ಹಿಂಗೆ ಯಾಕಂದ್ರು?
ಕೇಳಿದಾಗಲೇ ಹೇಳಬೇಕು ಪರಬ್ರಹ್ಮ ವಿದ್ಯಾನು ಅಂದ್ರು, ಕೇಳಿದಾಗಲೇ ಹೇಳಬಾರದು ಪರಬ್ರಹ್ಮ ವಿದ್ಯೆ ಯಾಕಂದ್ರು?
ಇದ್ರಾಗ ಏನು ವ್ಯತ್ಯಾಸ ಅದ?
ಈಗ ನಿಮಗ ಒಂದು ಮಾತು ನಿಮಗೆ ತಿಳಿಯಂಗ ಹೇಳ್ತ, ಮನ್ಯಾಗ ಹುಡುಗಿ ದೊಡ್ಡಕ್ಕಿ ಆಗ್ಯಾಳ ದೊಡ್ಡಕ್ಕಿ ಆಗ್ಯಾಳ ಅತ್ತೇವಲ್ರಿ, ಶಾಣೆ ಆಗ್ಯಾಳ ಶಾಣೆ ಆಗ್ಯಾಳ ಅತ್ತೇವು.
ಹೌದು ಹೌದು ಹೌದು.
ಮತ್ತ ಮೊದಲೇನು ಇನ್ನೊಬ್ರಿಗೆ ಕಲ್ಲು ಹೊಡಿತಿಳು ಆಕಿ?
ಶಾಣೆನ ಹೇಳ.
ಹಾ, ಶಾಣೆ ಆಗ್ಯಾಳ ಅತ್ತೇವು.
ಹೌದು ಹೌದು
ಮನ್ಯಾಗ ಹೆಣ್ಮಗಳು ಶಾಣೆ ಆದಳು, ನಮ್ಮ ಮಗಳು ಶಾಣೆ ಆದಳು ಅತ್ತೇವು.
ಹೌದು.
ಮತ್ತ ಆಕಿ ಮೊದಲು ಕಲ್ಲಿಗೆಲ್ಲ ಹೊಡಿತಿಳು?
ಇಲ್ಲ.
ಶಾಣೆ ಆಗ್ಯಾಳ ಅಂದ್ರ ಆಕಿ ಅಧಿಕಾರಕ್ಕೆ ಬಂದಾಳ ಅಂದಂಗ ಅರ್ಥ.
ಹೌದು ಹೌದು
ಹಾ, ಶಾಣೆ ಆಗ್ಯಾಳ ಅಂದ್ರ ಆಕಿ ಅಧಿಕಾರಕ್ಕೆ ಬಂದಾಳ.
ಹೌದು
ಅದರಂತೆ ಅರಟಾಳದವರು ನೀವು ಇನ್ನೂ ಅಧಿಕಾರಕ್ಕೂ ಬಂದಿಲ್ಲ, ನೀವು ಶಾಣ್ಯಾನೂ ಆಗಿಲ್ಲ.
ಹೌದು ಹೌದು ಹೌದು.
ಇದು ನನ್ನ ವಾದದ.
ಇವ್ರದ್ದು ಲಗ್ನನೂ ಆಗಲ್ಲ ಅಂದ್ರ.
ಹಾ, ಲಗ್ನನೂ ಆಗಿಲ್ಲ. ಇದು ನಂದು ಆಗ್ಯದ ಅನ್ಬೇಡ ನೀ. ಲಗ್ನ ಆಗಬೇಕು. ಸೋತ್ರಿಯ ಬ್ರಹ್ಮನಿಷ್ಠ ದಯಾಳು ಗುರುವಿಗೆ ಕೂಡಿದ್ರ ಆ ಗಂಡಗೆ ನೀ ಮಾಡ್ಕೊಂಡೆ ಅಂದ್ರೆ ನೀ ಶಾಣೆ ಆಗತ್ತೆ, ಅಲ್ಲಿತನ ಆಗಂಗಿಲ್ಲ.
ಹೌದು ಹೌದು
ಅದಕ್ಕಾಲಾಗ ನಿಮ್ಮ ಯಾರ್ದು ಇಟ್ಟು ಮಂದಿ ಎಟ್ಟು ಮಂದಿ ಇದ್ರು ನೋಡು, ನೀವು ಒಬ್ಬರು ಶಾಣೆನೂ ಇಲ್ಲ, ನೀವು ಅಧಿಕಾರಿದವರು ಇಲ್ಲ.
ಹೌದು ಹೌದು ಹೌದು.
ಅದಕ್ಕೆ ಹೇಳೋದದ, ಕೇಳಿದಾಗಲೇ ಹೇಳಬಾರದು ಪರಬ್ರಹ್ಮ ವಿದ್ಯೆ ಅಂದ್ರೆ ಅನಾಧಿಕಾರಿಗೆ ಹೇಳಬಾರದು, ಅಧಿಕಾರಿಗೆ ಹೇಳಬೇಕು.
ಹೆಂಗ? ಹೌದು ಹೌದು
ಅಧಿಕಾರಿಗೆ ಹೇಳಬೇಕಂತ ಹೇಳ್ತಾರ ಅವರು.
ಹೌದು
ಏನು ಕೇಳ್ತಾರ ತಕ್ಷಣನೇ ಹೇಳಬೇಕಂತೇಳಿ ಅಧಿಕಾರ ವಾದ ಮಾಡ್ತಾರ.
ಹೌದು
ಖರೆ ಅನಾಧಿಕಾರ ನೋಡಿ ಹಿಂಗೆ ಮಾತಾಡೋರು ಇವ್ರು ಅನಾಧಿಕಾರಿಗಳು, ಇವ್ರು ಅಧಿಕಾರಿಗಳಲ್ಲ.
ಹೌದು ಹೌದು
ಹಾ, ಏನು ಟಿಂಗಲ್ ಮಾತಾಡ್ತಾರ ನೋಡ್ರಿ, ಅವರೇ ಏನು ಮಾಡೋ ಅವ್ರದ್ದು ತಪ್ಪಲ್ಲದು.
ಹೌದು ಹೌದು. ಯಾರು ತಪ್ಪ್ರಿಪ್ಪ?
ಅವ್ರಿಗೆ ಯಾರು ಬೋಧನೆ ಕೊಟ್ಟರು ನೋಡಿ ಹಿಂಗೆ ಮಾತಾಡತ್ ಹೇಳಿ ಅವ್ರದ್ದು ತಪ್ಪದು.
ಹೌದು ಹೌದು ಹೌದು
ಕಲ್ಮೇಶ್ ಮಾಸ್ತರ, ನೀ ಹಿನ 20 ವರ್ಷ ಹಿಂಗೆ ಹಾಡಿಕೆ ಮಾಡಿದೆ ಅಂದ್ರೆ ನೀ ಸುದ್ದನು ಆಗಂಗಿಲ್ಲ, ಮುಂದೆ ಆಗುದು ಇಲ್ಲ.
ಹೌದು ಹೌದು
ನೀ ಹಿನ 20 ವರ್ಷ ಹಿಂಗೆ ನಗಚಟಿದಿಂದ ಹಾಡಿದೆ ಅಂದ್ರೆ ನೀ ಯಾರಿದ್ದೆ ಅನ್ನೋದು ನಿನಗೆ ತಿಳಿಯಂಗಿಲ್ಲ.
ಹೌದು.
ನೀ ಅಧಿಕಾರಿಗಿದ್ದಾಗ ಬರಂಗೂ ಇಲ್ಲಪ್ಪ. ಭಾಳ ಎಚ್ಚರ್ಲಿ ನನ್ನ ಜೊತೆ ಹುಜುತ್ ಹಾಕಬೇಕಂದ್ರೆ ಭಾಳ ಎಚ್ಚರ್ಲಿ ವಾದ ಹಾಕು.
ಹೌದು ಹೌದು
ಜ್ಞಾನದಿಂದ ಜಗತ್ತದಾಗ ಏಕಕಾಲಕ್ಕೆ 1000 ಮಂದಿಗೆ ಮುಕ್ತ ಆಗ್ಲಿಕ್ಕೆ ಬರ್ತದ ಅಂತ ಹೇಳಿದ.
ಹೌದು
ನೀ ಏನ್ ಹೇಳ್ದಿ? 9ರದ ಭಕ್ತಿ 9 ಮಂದಿ ಮಾಡಿ ಮುಕ್ತರಾದ್ರತ್. ನನ್ನಂಗ 1000 ಮಂದಿಗೆ ನಾ ಹ್ಯಾಂಗ ಮುಕ್ತ ಮಾಡತ್ತ, ನೀ ಮಾಡ ಮುಕ್ತ.
ಹೌದು ಹೌದು.
ಭಕ್ತಿದವನೇ ಇದ್ದ ಭಸ್ಮಾಸುರ.
ಹೌದು.
ಭಕ್ತಿಯವನೇ ಇದ್ದಲ್ಲ.
ಹೌದು.
ಉರಿ ಹಸ್ತ ಬೇಡದವ ಇದ್ದ.
ಹೌದು.
ಖರೆ ಬರೇ ಪಾರ್ವತಿ ಮ್ಯಾಗ ಮೋಹಿತನಾದ, ಪಾರ್ವತಿ ಮ್ಯಾಗೆ ಮನಸ್ಸು ಹೋಯ್ತ ಒಂದು.
ಹೌದು ಹೌದು.
ನಾ ಎದಕ್ಕೆ ಕೈ ಹಸ್ತದ ಸುಟ್ಟು ಹೋಗ್ತದ ಅಂತೇಳಿ ಆಟ ಅವನಿಗೆ ಸೊಕ್ಕ ಬಂದಿತ್ತು.
ಹೌದು.
ಭಕ್ತಿ ಅವನಿಗೆ.
ಹೌದು.
ಖರೆ ಪಾರ್ವತಿ ಏನಂದಳು, ನನ್ನ ಜೊತೆ ಮೊದಲು ಆಟ ಆಡಂದಳಕ್ಕಿ.
ಹೌದು ಹೌದು. ವಿಷ್ಣು.
ಹಾ, ನನ್ನ ಜೊತೆ ಮೋಹಿನಿ ರೂಪ ತೊಟ್ಟ ಆಟ ಆಡ ಅಂದ ಬಳಕ ಟಂಕಿನ ಮ್ಯಾಗ ಕೈ ಇಟ್ಟು ಕುಣ್ಕೋತ ಕುಣ್ಕೋತ ಎಲ್ಲಿಗೆ ಬತ್ತ ಸಂಗಯ್ಯ ಇಲ್ಲಿಗೆ ಬತ್ತ ಅನ್ಕೋತ ತಲೆ ಮ್ಯಾಗ ಕೈ ಇಟ್ಟ. ಇದು ಹುಚ್ಚಿ ಭಕ್ತಿ ಮಾಡುದು, ಇದನ್ನು ತಲೆ ಮ್ಯಾಗ ಕೈ ಇಟ್ಟು ಸುಟ್ಟುಕೊಂಡು ಸತ್ತು.
ಇವರು ಹಂಗೆ ಮಾಡೋರಿಪ್ಪ.
ನೀವು ಎಲ್ಲ ಸರಿಯಾವ್ರೇ ಇದ್ರೋ, ನೀವು ಜ್ಞಾನದ ಬೆಳಕ ಕೊಡವ್ರಿ ಯಾವಾಗ.
ಹೌದು ಹೌದು.
ಹೌದಲ್ಲ?
ಹೌದು.
ಭಕ್ತಿಯಿಂದ ರಾವಣ ಅರಾಯುಷ್ಯ ಹೋಯ್ತು.
ಹೌದು.
10 ತಲೆದಾಗ ಒಂದು ತಲೆನೂ ಉಳಿಲಿಲ್ಲ.
ಹೌದು.
ಕಾಮ್ಯಾಖ್ಯ ವನದಿಂದ ಏನು ಸೀತಾದೇವಿಗೆ ತೋಂಡ ಒಯ್ದ ಅಶೋಕವನದಾಗಿಟ್ಟ ತನ್ನ ಹೆಂಡತಿ ಮಂಡೋದರಿ ಹೇಳ್ತಾನತ್ತ ರಾವಣ.
ಏನತ್ತ?
ಏ ಮಂಡೋದರಿ, ಆರತಿ ಮಾಡ ಸೀತಾಗ ತಂದಿದಂದ.
ಮಂಡೋದರಿ, ಹೌದು ಹೌದು. ಏನತ್ತಾಳ ಮಂಡೋದರಿ?
ಅಲ್ಲಿ ಮಂಡೋದರಿ ಒಂದು ಜ್ಞಾನದ ಮಾತು ಹೇಳ್ಯಾಳ ಗಂಡಗ.
ಏನ್ ಹೇಳ್ತಾಳ?
ನೀ ಗೆದ್ದ ತಂದಿದಂದ್ರ ನಿನಗ ಆರತಿ ಯಾಕ, ಸೀತಾಗ ನಿನಗ ಒಂದೇ ಮಂಚದ ಮ್ಯಾಗ ಮನಗಿಸ್ತಿದ ಖರೆ, ಕದ್ದ ತಂದಿದೆ ನಿನಗೆ ಏನಂತೇಳಿ ಆರತಿ ಮಾಡಿ ಅಂತೇಳಿ ಸ್ವಂತ ಹೆಂಡತಿ ಬ್ರಹ್ಮ ಜ್ಞಾನ ಕೊಟ್ಟಳು. ಬಂಧುಗಳೇ, ಇದು ಜ್ಞಾನ.
ಹೌದು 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 ಹೌದು.
ಹೌದಲ್ಲ?
ಹೌದು.
ವಿಷಯ ಮಾತಾಡಬೇಕು, ಜನರ ತಲೆ ತೂಗಿರ್ಬೇಕು.
ಹೌದು ಹೌದು.
ಅದಕ್ಕೆ ಇನ್ನೂ ಕೆಲವು ವಿಷಯ ಹೇಳುದದ.
ಹೇಳುದ.
ಟೈಮ್ ಎಟ್ಟಾಗ್ತದ ಆಗಲಿ, ಒಂದ್ ತಾಸ ಮೆರವಣಿಗೆ ಮಾಡ್ಲಿಕ್ಕೆ ತಡ ಆಗಲಿ ಖರೆ.
ಹೌದು.
ಇವತ್ತು ಅರಟಾದವ್ರಿಗೆ ಹಲಿಗೆ ಮೆರವಣಿಗೆ ಇವತ್ತು ನಾಳೆಗೆ ಪಿಂಟು ಮಾಸ್ತರ್ ಮಾಡ್ಲಿಕ್ಕೆ ನನಗೆ ಪಿಂಟು ಮಾಸ್ತರ್ ಕರಿಬೇಡ್ರಿ, ಚಾಲೆಂಜ್ ಕೊಟ್ಟು ಹಾಡಿಕೆ ನಡೀಲಿ ಇವತ್ತು.
ಹೌದು ಮಾಸ್ತರ, ಹೊಡಿ ಬಿಡಬೇಡ ಸೊಳ್ಳ.
ನೀವು ಎಲ್ಲಿ ತನ ಹೇಳ್ತೀರಿ ಅಲ್ಲಿ ತನ ಹಾಡಿಕೆ.
ಹಾ ಹಾ.
ದೈವದವರಿಗೆ ನಂದು ಒಂದು ವಿನಂತಿ ಅದ, ಒಂದು 4 ಫೋಕಸ್ ಹಚ್ರಿ, ಯಾವ ಸೋಲತನ ಅವಾಗ ಮಂಗಳಾರತಿ, ಅಲ್ಲಿ ತನ ಮಂಗಳಾರತಿ ಬೇಡ.
ಹೌದು ಹೌದು ಹೌದು.
ನಿನಗ ಇಲ್ಲಿ ತನ ಅಂಜಿ ಹೋಗ ಮ್ಯಾಲ ಸಿಕ್ಕವಿ ಇಲ್ಲಿ ತೆಲಸಂಗೂರಿಗೆ, ಅದಕ್ಕೆ ಆಟ ಹುಡಿದಿನಿ.
ಹೌದು.
ಇವತ್ತು ಆಳಿಗೆ ಪಿಂಟು ಮಾಸ್ತರ್ ಬಂದನ. ಏ ಝುಕ್ನೆ ವಾಲ ನೈ ಝುಕಾನೆ ವಾಲ ಹೈ, ಎಚ್ಚರ್ಲಿ ಮಾತಾಡು.
ಹೌದು ಹೌದು ಹೌದು.
ಇವ ಬಗ್ಗವಲ್ಲ ಕಲ್ಮೇಶ್ ಮಾಸ್ತರ, ಚಲೋ ಚಲೋರಿಗೆ ಬಗಸವನ ಅಳಿಗೆ ಪಿಂಟು ಮಾಸ್ತರ.
ಹೌದು ಹೌದು.
ನಂದು ನಿಂದು ವಾದ ಜ್ಞಾನದಾಗಿರ್ಲಿ, ಜನರು ಹೌದಂದಿರ್ಬೇಕು ಅಂತ ಮಾತು ಬಿತ್ತದದ.
ಹೌದು.
ಅದಕ್ಕೆ ಒಂದು 4 ನುಡಿ ಚಾಲ ಹಾಡಿ ಇನ್ನೂ ಮಾತಾಡೋದದ.
ಹೌದು ಹೌದು.
ತಾವೆಲ್ಲರೂ ಅನುಭವದ ವಿಷಯಗಳ ಸವಿಸಬೇಕಂತೇಳಿ ತಮ್ಮೆಲ್ಲರಿಗೆ ಕಳಕಳಿ ವಿನಂತಿಗಳನ್ನ ಹೇಳಿ 4 ನುಡಿ ಚಾಲ ಹಾಡ್ತೇವೆ.
ಹೇಳಿ.
ಶಾಂತ ರೀತಿಯಿಂದ ಕೂತು ಕೇಳಬೇಕು.
ಆಗ್ಲಿ ಅಪ್ಪ ಗುರುವೇ.